ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಶೇಷ ವ್ಲಾಗ್ನಲ್ಲಿ ನಾವು Karnataka ದ ಅಚಲವಾದ ಐತಿಹಾಸಿಕ ಆಕರ್ಷಣೆ ಬೇಲೂರು ಚೆನ್ನಕೇಶವ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದೇವೆ. ಇದು ಕೇವಲ ದೇವಸ್ಥಾನವಲ್ಲ, ಇದು ಪ್ರಪಂಚದ ಆಕರ್ಷಣೆಯ ಕೇಂದ್ರವಾಗಿರುವ ಒಂದು ಕಲಾಜ್ಞಾನದ ಪ್ರತೀಕ. ಇದರಲ್ಲಿ ಅದೆಷ್ಟು ವೈಶಿಷ್ಟ್ಯತೆಗಳಿವೆ ಗೊತ್ತಾ? ಅವುಗಳ ಬಗ್ಗೆ ಮಾತನಾಡೋಣ. ಒಂದೊಂದು ಕಲ್ಲಿಗೂ ಕಥೆ ಇದೆ. ಬೇಲೂರು ದೇವಸ್ಥಾನದಲ್ಲಿನ ಪ್ರತಿಯೊಂದು ಶಿಲ್ಪಕ್ಕೂ ತನ್ನದೇ ಆದ ಕಥೆ ಇದೆ. ರಾಮಾಯಣ, ಮಹಾಭಾರತ ಮತ್ತು ಪುರಾಣದ ಘಟನೆಗಳು ಕಲ್ಲಿನ ಮೂಲಕ ಬದುಕಿಗೆ ಬಂದಂತೆ ಕಾಣುತ್ತವೆ. ನೀವು ಈ ಶಿಲ್ಪಗಳನ್ನು ನೋಡಿದಾಗ ಇದು ಕೇವಲ ಕಥೆಯಲ್ಲ, ಒಂದು ಕಾಲದ ಪಯಣದ ಮೆಲುಕು ಎಂದು ತಿಳಿಯುತ್ತದೆ. ಮದನಿಕಾ ಶಿಲ್ಪಗಳ ವೈಶಿಷ್ಟ್ಯ. ದೇವಾಲಯದ ಗೋಡೆಯ ಮೇಲೆ ಮದನಿಕಾ ಶಿಲ್ಪಗಳನ್ನು ನೋಡುವುದೊಂದು ವಿಶೇಷ ಅನುಭವ. ಅವುಗಳು ಮಹಿಳೆಯರ ಸೌಂದರ್ಯ ಮತ್ತು ಶೈಲಿಯ ಪ್ರತೀಕ. ಪ್ರತಿಯೊಂದು ಶಿಲ್ಪವೂ ವಿಶಿಷ್ಟವಾಗಿದೆ. ಹೂವು ಹಿಡಿದದ್ದು, ನೃತ್ಯ ಮಾಡುವುದು ಅಥವಾ ಕನ್ನಡಿ ನೋಡುತ್ತಿರುವುದು, ಈ ಶಿಲ್ಪಗಳ ಸೂಕ್ಷ್ಮತೆ ತಕ್ಷಣವೇ ನಿಮ್ಮ ಗಮನ ಸೆಳೆಯುತ್ತದೆ. ಅದ್ಭುತ ಸ್ವತಂತ್ರ ಕಂಬ. ದೇವಾಲಯದ ಆವರಣದಲ್ಲಿರುವ ಗರುಡ ಕಂಬವು ನೆಲದ ಮೇಲೆ ಯಾವುದೇ ಆಧಾರವಿಲ್ಲದೆ ನಿಂತಿದೆ. ಇದು ಹನ್ನೆರಡನೇ ಶತಮಾನದ ತಂತ್ರಜ್ಞಾನದ ಅದ್ಭುತತೆಯನ್ನ ತೋರಿಸುತ್ತದೆ. ಸಂಗೀತ ಮೂಡಿಸುವ ಕಂಬಗಳು. ಇಲ್ಲಿನ ಕೆಲವು ಕಂಬಗಳನ್ನು ತಟ್ಟಿದಾಗ ಸಂಗೀತದ ಸ್ವರಗಳು ಮೂಡುತ್ತವೆ. ನೀವೇ ಕಲ್ಪನೆ ಮಾಡಿ, ಶಿಲೆ ಕಂಬಗಳಿಂದ ಸಂಗೀತ ಕೇಳಿಸೋದು ಎಷ್ಟು ಅಚ್ಚರಿಯ ವಿಚಾರ. ಅನೇಕ ಆಯಾಮದ ಗಜಶಿಲ್ಪಗಳು. ದೇವಾಲಯದ ಗೋಡೆಯ ಮೇಲೆ ಆರ್ನೂರಕ್ಕೂ ಹೆಚ್ಚು ಗಜಗಳ ಶಿಲ್ಪಗಳಿವೆ ಮತ್ತು ಅವುಗಳಲ್ಲಿ ಯಾವುದೂ ಹೋಲಿಕೆಯಿಲ್ಲ. ಪ್ರತಿ ಗಜವೂ ತನ್ನದೇ ಆದ ವಿಭಿನ್ನ ಶೈಲಿಯಲ್ಲಿದೆ. ಚೆನ್ನಕೇಶವ ಮೂರ್ತಿ. ಈ ಮೂರ್ತಿ ಆರು ಅಡಿ ಎತ್ತರದಲ್ಲಿದ್ದು ಅದಕ್ಕೆ ನಕ್ಷಿತವಾದ ಆಭರಣಗಳು ದ್ರಾವಿಡ ಮತ್ತು ನಾಗರ ಶೈಲಿಯ ಶಿಲ್ಪಕಲೆಯನ್ನ ತೋರಿಸುತ್ತದೆ. ಕನಕನ ಕಿಂಡಿ ದರ್ಶನ. ಬೆಳಕಿನ ಪ್ರಕಾಶವು ದೇವಾಲಯದ ಒಳಭಾಗದ ಕೆಲವು ಶಿಲ್ಪಗಳನ್ನು ಹೀಗೆ ತಟ್ಟಾಗಿ ಹೊಡೆಯುತ್ತದೆ. ಇದನ್ನು ಕಂಡು ತಕ್ಷಣವೇ ನಿಮ್ಮ ಮನಸ್ಸು ಆಕರ್ಷಿತವಾಗುತ್ತದೆ. ಇದು ಹೊಯ್ಸಳರ ವಿನ್ಯಾಸ ತಂತ್ರಜ್ಞಾನದ ನಿಖರತೆಯನ್ನು ತೋರಿಸುತ್ತದೆ. ಬೇಲೂರು ಚೆನ್ನಕೇಶವ ದೇವಾಲಯವು ಕೇವಲ ಒಂದು ದೇವಸ್ಥಾನವಲ್ಲ, ಇದು ಭಾರತದ ಶಿಲ್ಪಕಲೆಯ ಸೊಗಸಾದ ಚಿಮ್ಮುವಿಕೆ. ಇಂತಹ ಸ್ಥಳಕ್ಕೆ ಭೇಟಿ ನೀಡುವುದರಿಂದ ನಮ್ಮ ಸಂಸ್ಕೃತಿಯ ಶ್ರೇಷ್ಠತೆಯ ಅರಿವಾಗುತ್ತದೆ. ನೀವು ಈ ಶಿಲ್ಪಕಲೆಯನ್ನು ಕಣ್ತುಂಬಿಕೊಳ್ಳಲು ಹೆಚ್ಚು ಸಮಯ ಕಳೆಯುವಂತೆ ಖಂಡಿತ ನಮ್ಮ ಸಲಹೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಂತಹ ಅದ್ಭುತ ಸ್ಥಳಗಳ ಕುರಿತು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ತಲುಪಿಸಲು ಮುಂದಾಗುತ್ತೇವೆ. ಧನ್ಯವಾದಗಳು.